ಹಾಯ್ ಫ್ರೆಂಡ್ಸ್, ನಿನ್ನೆ ಬಿಗ್ ಬಾಸ್ ಗ್ರ್ಯಾಂಡ್ ಫಿನಾಲೆಯಲ್ಲಿ ಫಸ್ಟು ಎಲಿಮಿನೇಟ್ ಆಗಿ ಬಿಗ್ ಬಾಸ್ ಮನೆಯಿಂದ ಹೊರ ಬಂದಿದ್ದು ತುಕಾಲಿ ಸಂತೋಷ್ ಅವರು. ಇನ್ನು ಇವತ್ತು ಯಾರು ಸೆಕೆಂಡ್ ಎಲಿಮಿನೇಟ್ ಆಗಿ ಬಿಗ್ ಬಾಸ್ ಮನೆಯಿಂದ ಹೊರ ಬರ್ತಾ ಇದ್ದಾರೆ ಅಂತ ನೋಡೋದಾದರೆ, ಇವತ್ತು ಸೆಕೆಂಡ್ ಎಲಿಮಿನೇಟ್ ಆಗ್ತಾ ಇರೋರು ಬಂದು ವರ್ತೂರ್ ಸಂತೋಷ್ ಅವರು. ಇವರಿಗೆ 1 ಕೋಟಿ 20 ಲಕ್ಷನೋ 25 ಲಕ್ಷನೋ ಓಟ್ಗಳು ಬಂದಿದೆಯಂತೆ. ನಿನ್ನೆ ಸುದೀಪ್ ಸರ್ರೇ ಹೇಳಿದರು, ಟಾಪ್ ಫೈವ್ ಸ್ಪರ್ಧಿಗಳು ಏನಿದ್ದೀರಾ ಅವ್ರಿಗೆಲ್ಲ 1 ಕೋಟಿ ಮೇಲೆ ಓಟ್ಗಳು ಬಂದಿದ್ದಾವೆ ಅಂತ. ಅದೇ ಪ್ರಕಾರ ವರ್ತೂರ್ ಸಂತೋಷ್ ಅವರಿಗೆ 1 ಕೋಟಿ 20 ಲಕ್ಷನೋ 25 ಲಕ್ಷನೋ ಓಟ್ಗಳು ಬಂದಿದ್ದಾವಂತೆ. ಇನ್ನು ನೆಕ್ಸ್ಟ್ ಯಾರು ಎಲಿಮಿನೇಟ್ ಆಗ್ತಾ ಇದ್ದಾರೆ ಅಂತ ಹೇಳೋದಾದರೆ, ಇದೊಂದು ಸ್ವಲ್ಪ ಶಾಕಿಂಗ್ ಅಂತ ಹೇಳ್ಬೋದು. ವಿನಯ್ ಅವರು ಇವತ್ತು ಎಲಿಮಿನೇಟ್ ಆಗಿ ಬಿಗ್ ಬಾಸ್ ಮನೆಯಿಂದ ಹೊರ ಬಂದಿದ್ದಾರೆ. ಇವರಿಗೆ ಬಂದಿರುವ ಓಟ್ಗಳು ಎಷ್ಟು ಅಂತ ನೋಡೋದಾದರೆ, 1 ಕೋಟಿ 30 ಲಕ್ಷನೋ 35 ಲಕ್ಷನೋ ಓಟ್ಗಳು ಬಂದಿದ್ದಾವಂತೆ. ನಿಜವಾಗ್ಲೂ ಇವರು ಎಲಿಮಿನೇಟ್ ಆಗಿದ್ದು ನನಗೊಂದು ಸ್ವಲ್ಪ ಶಾಕಿಂಗ್ ಅನಿಸ್ತು. ಯಾಕಂದರೆ ಇವರು ಟಾಪ್ ತ್ರೀಲಿ ಇರ್ತಾರೆ ಅಂತ ಅನ್ಕೊಂಡಿದ್ದೆ. ಏನು ಮಾಡೋಕ್ಕಾಗಲ್ಲ, ಎಲಿಮಿನೇಟ್ ಆಗಿ ಬಿಗ್ ಬಾಸ್ ಮನೆಯಿಂದ ಹೊರ ಬಂದಿದ್ದಾರೆ. ಇನ್ನು ಟಾಪ್ ತ್ರೀಲಿ ಯಾರ್ಯಾರು ಇದ್ದಾರೆ ಅಂತ ನಿಮ್ಗೆ ಈಗಾಗಲೇ ಆಲ್ರೆಡಿ ಗೊತ್ತಾಗಿರುತ್ತೆ. ಕಾರ್ತಿಕ್ ಅವರು, ಸಂಗೀತ ಅವರು ಮತ್ತು ಪ್ರತಾಪ್ ಅವರು ಟಾಪ್ ತ್ರೀಲಿದ್ದಾರೆ ಇವತ್ತು. ಈ ಮೂವರಲ್ಲಿ ಯಾರು ಗೆಲ್ಲಬಹುದು ಅಂತ ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಫ್ರೆಂಡ್ಸ್. ಗೆಲ್ಲುವ ಸ್ಪರ್ಧಿಗೆ 2 ಕೋಟಿ ಹತ್ತತ್ರ ಓಟ್ಗಳು ಬಂದಿದ್ದಾವಂತೆ. ಇಷ್ಟು ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಓಕೆ, ಬಾಯ್ ಫ್ರೆಂಡ್ಸ್.